ನಮಸ್ಕಾರ ನನ್ನ ಪ್ರೀತಿಯ ಸ್ನೇಹಿತರೆ, ಇಂದಿನ ವಿಷಯ ಸಾಮಾನ್ಯ ವಿಷಯವಲ್ಲ. ಇದು ಪ್ರತಿಯೊಬ್ಬರೂ ಜೀವನದಲ್ಲಿ ಕನಿಷ್ಠ ಒಂದು ಸಾರಿ ಅನುಭವಿಸಿರುವ ನೋವಿನ ರಹಸ್ಯ. ಈ ಜಗತ್ತಿನಲ್ಲಿ ನೀವು ಎಷ್ಟು ಒಳ್ಳೆಯದಾಗಿ ವರ್ತಿಸಿದ್ದರೂ, ಎಲ್ಲರಿಗೂ ಮಧುರವಾಗಿ ಮಾತನಾಡಿದ್ದರೂ, ಯಾರಿಗೂ ಹಾನಿ ಮಾಡದಿದ್ದರೂ ಕೆಲವರು ನಿಮಗೆ ಶತ್ರುಗಳಾಗಿ ಗೋಚರಿಸುತ್ತಾರೆ. ಯಾಕೆ ಗೊತ್ತಾ? ನಿಮ್ಮ ಬೆಳಕು ಅವರ ಕತ್ತಲೆಗೆ ಕುತ್ತು, ನಿಮ್ಮ ಯಶಸ್ಸು ಅವರಿಗೆ ಬೆಂಕಿ, ನಿಮ್ಮ ಮಾತು ಅವರಿಗೆ ಕಹಿ, ನಿಮ್ಮ ದಯೆ ಅವರ ಹೃದಯಕ್ಕೆ ಹೊಟ್ಟೆ ಕಿಚ್ಚು. ಮತ್ತೊಂದು ವಾಸ್ತವ್ಯ, ಶತ್ರುಗಳಿಲ್ಲದ ವ್ಯಕ್ತಿ ಜೀವನದಲ್ಲಿ ಏನೂ ಸಾಧಿಸದೆ ಇರುವ ವ್ಯಕ್ತಿ. ಅಂದರೆ ನಿಮ್ಮ ಮೇಲೆ ಕಣ್ಣು ಹಾಕುವವರ ಸಂಖ್ಯೆ ಹೆಚ್ಚಾಗಿದೆ ಅಂದರೆ ನೀವು ಏರುತ್ತಿದ್ದೀರಿ, ಬೆಳೆಯುತ್ತಿದ್ದೀರಿ. ಆದರೆ ಸಮಸ್ಯೆ ಏನು ಗೊತ್ತಾ? ಇವರ ನೋವು, ಇಚ್ಛೆ, ದ್ವೇಷ, ವಿಷ ಬಹುತೇಕ ನಮ್ಮ ಮೇಲೆ ಬಂದು ಬೀಳುತ್ತದೆ. ಮನಸ್ಸಿಗೆ ತೊಂದರೆಯಾಗುತ್ತದೆ, ನಿದ್ರೆ ಕಳೆದು ಹೋಗುತ್ತದೆ, ಆಲೋಚನೆ ಅಸ್ತವ್ಯಸ್ತ. ಅವರಿಗೆ ನಾವು ಏನೂ ಮಾಡಿಲ್ಲ, ಆದರೂ ಅವರು ನಮಗೆ ನೋವು ಕೊಡಲು ಯಾಕೆ ಹುಚ್ಚರಾಗಿರುತ್ತಾರೆ? ಇಂದು ನಾನು ನಿಮಗೆ ಹೇಳುವುದೇನೆಂದರೆ, ನಿಮ್ಮ ಶತ್ರುಗಳಿಗೆ ಕೊನೆಯ ಪಾಠ ಕಲಿಸುವ ರಹಸ್ಯ ತಂತ್ರಗಳು. ಇದು ಜಗಳ, ಶಪಥ, ಕೇಡು ಮಾಡುವ ತಂತ್ರ ಅಲ್ಲ. ಇದು ಬುದ್ಧಿ, ಮನೋಬಲ, ಮಾನಸಿಕ ಶಕ್ತಿ, ಸ್ವಾಭಿಮಾನ ಮತ್ತು ಕರ್ಮದ ತಂತ್ರಗಳು. ಒಮ್ಮೆ ನೀವು ಈ ವಿಧಾನಗಳನ್ನು ಬಳಸಿದರೆ ನಿಮ್ಮ ಶತ್ರುಗಳು ನಿಮಗೆ ಅಡ್ಡ ಬರುವುದನ್ನು ನಿಲ್ಲಿಸುತ್ತಾರೆ. ನಿಮ್ಮ ಹೆಸರನ್ನು ಕೇಳಿದರೆ ಬೆಚ್ಚಿ ಬೀಳುತ್ತಾರೆ. ನಿಮ್ಮ ಮುಂದೆ ಬರಲು 30 ಬಾರಿ ಯೋಚಿಸುತ್ತಾರೆ. ಮತ್ತು ಮುಖ್ಯವಾಗಿ, ನೀವು ಯಾರ ಜೊತೆ ಜಗಳ ಮಾಡದೆ, ಅವರ ಮೇಲೆ ಕೈ ಹಾಕದೆ, ಮಾತಾಡದೆ, ನಿಮ್ಮ ಶಕ್ತಿ, ನಿಮ್ಮ ಮೌಲ್ಯದಿಂದಲೇ ಅವರನ್ನು ಮಣಿಸುತ್ತೀರಿ. ಈ ವಿಡಿಯೋದ ಯಾವುದಾದರೂ ಒಂದು ತಂತ್ರವು ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಯನ್ನು ತರಬಲ್ಲದು. ಅದು ನಿಮಗೆ ಮುಂದಿನ ಹಂತದ ವ್ಯಕ್ತಿತ್ವ ನೀಡುತ್ತದೆ. ಆದ್ದರಿಂದ ವಿಡಿಯೋ ಕೊನೆವರೆಗೂ ನೋಡಿ. ಅಂದರೆ ಕೊನೆಯ ಎರಡು ತಂತ್ರಗಳು ಬಹುತೇಕ ಜನರಿಗೆ ಗೊತ್ತಿಲ್ಲ, ಆದರೆ ಯೋಗಿಗಳು, ಮನಃಶಾಸ್ತ್ರಜ್ಞರು ಮತ್ತು ಧಾರ್ಮಿಕ ಗುರುಗಳು ಅನುಸರಿಸಿದ ತಂತ್ರಗಳಾಗಿವೆ. ಬನ್ನಿ ಆರಂಭಿಸೋಣ. ಒಂದು, ಮೌನದ ಶಕ್ತಿಶಾಲಿ ಅಸ್ತ್ರ. ಶತ್ರುಗಳಿಗೆ ಬಲವಾದ ಮೊದಲ ಪಾಠ ಮೌನದ ಪ್ರತಿಕ್ರಿಯೆ. ಜಗತ್ತಿನಲ್ಲಿ ಭಯಾನಕವಾದ ಶಸ್ತ್ರ ಮಂತ್ರ ಅಲ್ಲ, ಪಂಚ್ ಅಲ್ಲ, ಅದು ಮೌನ. ಏಕೆ? ಯಾರ ಜೊತೆ ಜಗಳ ಮಾಡೋಕೆ ಅವರನ್ನೇ ಬೇಕು. ಆದರೆ ನೀವು ಮೌನವಾಗಿದ್ದರೆ ಸಮಸ್ಯೆ ಒಬ್ಬರ ಜಗಳ ಆಗಿ ಅವರು ಮೂರ್ಖನಂತೆ ಕಾಣಿಸುತ್ತಾರೆ. ಟ್ರಿಕ್: ಯಾರಾದರೂ ನಿಮ್ಮ ಬಗ್ಗೆ ತಪ್ಪಾಗಿ ಮಾತನಾಡಿದಾಗ ಜಸ್ಟಿಫಿಕೇಶನ್ ಕೊಡಬೇಡಿ. 2-3 ದಿನ ಮೌನ. ಅವರು ತಾವೇ ಗಿಲ್ಟಿಯಿಂದ ಸುಮ್ಮನಾಗುತ್ತಾರೆ. ಪರಿಣಾಮ, ನಿಮ್ಮ ಮೌಲ್ಯ ಹೆಚ್ಚಾಗುತ್ತದೆ. ಅವರ ಕೋಪ ಅವರಿಗೆ ತಾನೇ ಹಿನ್ನಡೆಯಾಗುತ್ತದೆ. 2, ಶತ್ರು ಬಲಹೀನಗೊಳ್ಳಲು ಬಳಸುವ ರೆಸ್ಪೆಕ್ಟ್ ಟ್ರಿಕ್. ಅತ್ಯದ್ಭುತ ಟ್ರಿಕ್. ನಿಮ್ಮನ್ನು ದ್ವೇಷಿಸುವವರಿಗೂ ಗೌರವ ತೋರಿಸಿ. ಹೌದು, ಇದು ಕಷ್ಟ, ಆದರೆ ಇದರ ಪರಿಣಾಮ ಭೀಕರ. ಒಬ್ಬನು ನಿಮಗೆ ದ್ವೇಷ ತೋರಿಸುತ್ತಿದ್ದರೆ ನೀವು ಅವರಿಗೆ ಸೌಮ್ಯವಾಗಿ ಮಾತನಾಡಿದರೆ ಅವರ ಮನಸ್ಸಿನಲ್ಲಿ ಕನ್ಫ್ಯೂಷನ್, ಗಿಲ್ಟ್, ಇನ್ಸೆಕ್ಯೂರಿಟಿ ಮೂಡುತ್ತದೆ. ಇದು ಅವರಿಗೆ ಮುಂದೆ ದ್ವೇಷ ಮುಂದುವರಿಸಲು ಧೈರ್ಯ ಕೊಡೋದಿಲ್ಲ. 3, ನಿಮ್ಮ ಯಶಸ್ಸನ್ನು ಶತ್ರುಗಳ ಬಾಯಿ ಮುಚ್ಚುವ ರಿವೆಂಜ್ ಫಾರ್ಮುಲಾ. ನಿಮ್ಮ ಶತ್ರುವಿಗೆ ಕೊಡುವ ಅತ್ಯಂತ ದೊಡ್ಡ ಪಾಠ ಏನು ಗೊತ್ತಾ? ಯಶಸ್ಸು, ಪ್ರತಿಕಾರವಲ್ಲ. ಹೊರಗಿಂದ ಪ್ರತಿಕಾರ ಬೇಕಿಲ್ಲ. ನಿಮ್ಮ ಜೀವನದಲ್ಲಿ ಲೆವೆಲಪ್ ಆದಾಗ ಅವರ ಮಾತು, ಅವರ ಟೀಕೆ ಎಲ್ಲವೂ ಬೆಳೆದ ವ್ಯಕ್ತಿಯ ಕಾಲಿಗೆ ಬಿದ್ದು ಹೋಗುತ್ತವೆ. ಯಾರು ನಿಮ್ಮನ್ನು ಕೆಳಕ್ಕೆ ಎಳೆಯಲು ಯತ್ನಿಸುತ್ತಾರೋ ಅವರಿಗೆ ತೋರಿಸಬೇಕಾದ ಪ್ರತಿಕ್ರಿಯೆ ಏರುವುದು, ಜಗಳವಲ್ಲ. 4, ಮಿರರ್ ಮೈಂಡ್ಸೆಟ್ ಟ್ರಿಕ್. ಶತ್ರುಗಳು ದೂರ ಓಡುತ್ತಾರೆ. ಈ ಟ್ರಿಕ್ ತಮ್ಮ ನಡವಳಿಕೆಯನ್ನು ಅವರಿಗೂ ತೋರಿಸುವ ಕನ್ನಡಕ ತಂತ್ರ. ಯಾರಾದರೂ ನಿಮ್ಮನ್ನು ನೋಡಿ ನಗುತ್ತಾರೆ, ಹಾಸ್ಯ ಮಾಡುತ್ತಾರೆ, ಅವಮಾನ ಮಾಡುತ್ತಾರೆ ಅಂದರೆ ಸುಲಭವಾಗಿ ಒಂದೇ ಒಂದು ಪ್ರಶ್ನೆ ಕೇಳಿ, ನಿಮಗೆ ಇದನ್ನು ಯಾರು ಕಲಿಸಿದರು? ಶಾಂತವಾಗಿ ನಗುವಿನ ಜೊತೆ ಹೇಳಿ. ಈ ಒಂದು ಪ್ರಶ್ನೆ ಅವರ ಅಹಂಕಾರಕ್ಕೆ ಕಣ್ಣಲ್ಲಿ ಕನ್ನಡಿ ತೋರಿಸುವಂತೆ. 5, ಶತ್ರುಗಳನ್ನು ಕರ್ಮದಿಂದಲೇ ಪಾಠ ಕಲಿಸುವ ಸ್ಪಿರಿಚುವಲ್ ಟ್ರಿಕ್. ಇದು ಗಂಭೀರ. ಪ್ರಯೋಗಿಸಿದವರು ಫಲ ಕಂಡಿದ್ದಾರೆ. ರಾತ್ರಿ ಮಲಗುವ ಮುನ್ನ ಒಂದು ನಿಮಿಷ ಮನದಲ್ಲಿ ಹೇಳಿ, ಯಾರು ನನ್ನ ಬಗ್ಗೆ ಕೆಟ್ಟ ಯೋಚನೆ, ಮಾತು, ಕರ್ಮ ಮಾಡುತ್ತಿದ್ದಾರೋ ಅವರ ಕೆಟ್ಟ ಯೋಚನೆ ಅವರಿಗೇ ಹಿಂದಿರುಗಲಿ. ನಾನು ಯಾರಿಗೂ ಕೇಡು ಬಯಸುವುದಿಲ್ಲ. ನನ್ನ ಶಕ್ತಿ ನನ್ನನ್ನು ಕಾಪಾಡಲಿ. ಈ ಅಫರ್ಮೇಷನ್ ನಿಮ್ಮ ಔರಾ ಅನ್ನು ಬಲಪಡಿಸುತ್ತದೆ, ವಿರೋಧಿಗಳ ನಕಾರಾತ್ಮಕ ಶಕ್ತಿಯನ್ನು ಹಿಂದಿರುಗಿಸುತ್ತದೆ. 6, ಅಸೆಸ್ ಡಿನೈ ಟ್ರಿಕ್. ಜೀವನದಿಂದ ಪ್ರವೇಶ ತಡೆ. ಶತ್ರುಗಳು ಮತ್ತೆ ಮತ್ತೆ ನಮ್ಮ ಜೀವನದಲ್ಲಿ ಬರುವುದಕ್ಕೆ ಕಾರಣ ನಾವೇ. ಅವರಿಗೆ ಪ್ರವೇಶ ಕೊಡುತ್ತೇವೆ. ಅವರನ್ನು ನಿರಾಕರಿಸುವುದು ಮಾತ್ರವಲ್ಲ, ನಿಮ್ಮ ಜೀವನದ ಬಗ್ಗೆ ನೀಡುವ ಮಾಹಿತಿ ಶೂನ್ಯಕ್ಕೆ ಇಳಿಸಿ. Rule: private life is equal to powerful life. ನಿಮ್ಮ ಯೋಜನೆ, ದುಃಖ, ದುರ್ಬಲತೆ ಯಾರಿಗೂ ಶೇರ್ ಮಾಡಬೇಡಿ. ಅವರು ನಿಮ್ಮ ಬಲಹೀನತೆಯಿಂದಲೇ ಹಕ್ಕಿ ಥರ ಅಟ್ಯಾಕ್ ಮಾಡುತ್ತಾರೆ. ಕೊನೆಯ ಪಾಠ, ಮೌಲ್ಯ ಹಿಂತೆಗೆದುಕೊಳ್ಳುವ ತಂತ್ರ.
ಈ ತಂತ್ರ ಅಚ್ಚುಕಟ್ಟಾಗಿ ಇಟ್ಟುಕೊಳ್ಳಿ. ಯಾರಾದರೂ ಮತ್ತೆ ಮತ್ತೆ ನಿಮಗೆ ನೋವು ಕೊಡುತ್ತಿದ್ದರೆ ಅವರಿಗೆ ನೀವು ಕೊಡುತ್ತಿದ್ದ ಮೌಲ್ಯ, ಸಮಯ, ಕಾಳಜಿ, ಸಹಾಯ ಎಲ್ಲವನ್ನೂ ಹಿಂಪಡೆಯಿರಿ. ವ್ಯಾಲ್ಯೂ ನಿಮ್ಮಿಂದ ಸಿಗದಿದ್ದಾಗ ಅವರು ನಿಮ್ಮ ಬೆಲೆ ಎಷ್ಟು ಅಂತ ತಿಳಿದುಕೊಂಡು ಪಶ್ಚಾತ್ತಾಪ ಪಡುತ್ತಾರೆ. ನಿಮ್ಮ ಬದುಕಿನ ಒಂದು ಹಂತಕ್ಕೆ ಬಂದಾಗ ನೀವು ಜಗಳ ಮಾಡಲು ಬಯಸದಿರುತ್ತೀರಿ, ವಿವರಣೆ ಕೊಡಲು ಆಸೆಯಿಲ್ಲ, ಪ್ರತಿಕ್ರಿಯೆ ನೀಡಲು ಸಮಯವಿಲ್ಲ. ಇದನ್ನೇ ಆಧ್ಯಾತ್ಮದಲ್ಲಿ ಮನದ ವಿಜೇತ ಎನ್ನುತ್ತಾರೆ. ನಿಮ್ಮ ಶತ್ರುಗಳ ಬಗ್ಗೆ ದ್ವೇಷ, ಕೋಪ ಇಟ್ಟುಕೊಳ್ಳಬೇಡಿ. ಅದು ನಿಮ್ಮ ಮನಸ್ಸಿನ ಶಾಂತಿಯನ್ನು ಕದಿಯುತ್ತದೆ. ಅದರಿಂದ ಅವರಿಗೆ ಲಾಭ, ನಿಮಗೆ ನಷ್ಟ. ಅದರ ಬದಲು ನಿಮ್ಮ ಬೆಳವಣಿಗೆಗೆ ಎನರ್ಜಿ ಹಾಕಿ, ನಿಮ್ಮ ಶಕ್ತಿಯನ್ನು ಹೆಚ್ಚಿಸಿ, ನಿಮ್ಮ ಧ್ಯಾನ, ಪ್ರಾರ್ಥನೆ, ಕರ್ಮ ಶುಭದತ್ತ ಹರಿಸಿ. ಅವರ ಕೆಟ್ಟ ಕರ್ಮ ಅವರಿಗೇ ಮರಳಿ ಹೋಗುತ್ತದೆ. ನಿಮ್ಮ ಸದುದ್ದೇಶ, ನಿಮ್ಮ ಸತ್ಯ, ನಿಮ್ಮ ಶಾಂತಿ ನಿಮ್ಮನ್ನು ಕಾಪಾಡುತ್ತದೆ. ಇಂದಿನ ವಿಡಿಯೋದ ಕೊನೆಗೆ ನಿಮಗೆ ಒಂದು ಸುಲಭವಾದ ಆದರೆ ಬಲವಾದ ಸಾಲು ಕೊಡುತ್ತೇನೆ. ನನ್ನ ಮನಸ್ಸು ನನ್ನದೇ. ಯಾರೂ ನನ್ನ ಪ್ರಗತಿಯನ್ನು ತಡೆಯಲು ಬಂದರೂ ನಾನು ಜಗಳ ಮಾಡುವುದಿಲ್ಲ, ನಾನು ಬೆಳೆಯುತ್ತೇನೆ. ಈ ವಾಕ್ಯವನ್ನು ಹೃದಯದಲ್ಲಿ ಸ್ಥಾಪಿಸಿಕೊಳ್ಳಿ. ನೀವು ಬದಲಾಗುತ್ತಿದ್ದಂತೆ ಶತ್ರುಗಳು ತಾವೇ ಮರೆಯಾಗುತ್ತಾರೆ. ನಿಮಗೆ ಯಾವ ತಂತ್ರ ಹೆಚ್ಚು ಹೃದಯಕ್ಕೆ ತಾಗಿದೆ ಎಂದು ಕಾಮೆಂಟ್ನಲ್ಲಿ ಬರೆಯಿರಿ. ಈ ವಿಡಿಯೋ ಉಪಯುಕ್ತ ಅನಿಸಿದರೆ ಜನರ ಮೇಲೆ ದ್ವೇಷವಲ್ಲ, ಶಕ್ತಿಯನ್ನು ತುಂಬುವ ಬ್ರಹ್ಮಾಸ್ತ್ರ ಎಂದು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಪ್ರೇರಣಾದಾಯಕ ವಿಷಯ ಅಂದರೆ ನಿಮ್ಮ ಶತ್ರು ನಿಮ್ಮನ್ನು ನೋಡಿದಾಗಲೂ ಹೆದರಿಸುವ ಔರ ಹೇಗೆ ನಿರ್ಮಿಸಿಕೊಳ್ಳಬೇಕು. ಇದು ನಿಮಗೆ ಬೇರೆ ಮಟ್ಟದ ವ್ಯಕ್ತಿತ್ವ ಶಕ್ತಿ ನೀಡುತ್ತದೆ. ಇನ್ನಷ್ಟು ಪ್ರೇರಣಾದಾಯಕ ಮಾಹಿತಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಪುನಃ ಭೇಟಿಯಾಗೋಣ. ಧನ್ಯವಾದಗಳು.